ಕುರುಳಾದೆ, ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ಶರಣರ ರಸಳಿಗೆ ವಿಭೂತಿ ನಾನಾದೆ, ನೀನ್ ಯಾರಿಗಲ್ಲೇ ಎಡೆ ಮಾನವ ಅಂತ ಹೇಳಿ ಹಿಂಗ ಜಾನಪದ ಕವಿ ಆಕಳನ್ನ ಕುರಿತು ವರ್ಣನೆ ಮಾಡದ.
ಹಾ ಹಾ ಹೌದ್ರಪ್ಪ. ಹೌದು ಹೌದಾ? ಹೌದ್ರಪ್ಪ, ಮಾಡ್ಯಾರು.
ಏನ್ ಮಾಡ್ಯಾರಪ್ಪ ಅಂತಂದ್ರ, ಮನಿ ಮುಂದಿನ ಕಾಮಧೇನ ಕಲ್ಪವೃಕ್ಷ ಆಕಳ ಕಟ್ಟದೇವಪ್ಪ ಅಂತಂದ್ರ, ಆ ಆಕಳ ಸೆಗಣಿ ಅನ್ನತಕ್ಕಂಥ ತೆಗೆದುಕೊಂಡೋಗಿ ಮನಿ ಸಾರುಡಿಗೆಯನ್ನ ಮಾಡಿ ಒಂದ ಸಮಯದ ಕುರುಳವನ್ನು ಹಚ್ಚಿ ಅದೇ ಕುರುಳು ತಂದು ಸುಟ್ಟಿವಪ್ಪ ಅಂತಂದ್ರ ಅದ್ರ ಇರ್ತಕ್ಕಂಥದ್ದು ಸತ್ಯ ಎಂಬುದು ಹೊರಗೆ ತೆಗೆದಪ್ಪ ಅಂತಂದ್ರೆ ಈ ಬೂತಿ ಆಗ್ತದ.
ಏನ್ ಮಾಡ್ಯಾರ ಸರ? ಕಟ್ಟ್ಯಾರಪ್ಪ. ಹೌದು ಹೌದು ಹೌದು. ಹಾ ಹಾ ಏನಾಕತ್ರಪ್ಪ? ಆಗೋದಿಲ್ರಪ್ಪ.
ಈ ಬೂತಿ ಆಗ್ತದ, ಶರಣರ ಮಸಳಿಗೆ ಹಚ್ಚಲಿಕ್ಕೆ ಬರ್ತದ.
ಹಾ ಹಾ
ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ.
ಮತ್ತೇನಾತ್ರಿಪ್ಪ?
ಇದು ಪಂಚಮಹಾಭೂತ ತತ್ವದ ಶರೀರ.
ಏನಾತ್ರಿಪ್ಪ ಸರ?
ಈ ಪಂಚಮಹಾಭೂತ ತತ್ವದ ಶರೀರದ ನೋಡು, ತಾಯಿ ಹೊಟ್ಟೆ ಪ್ರ ಪ್ರಥಮವಾಗಿ ಅಂಡಾಕಾರದಾಗ ಮಾಡ್ಯದ.
ಹಾ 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 ಹೌದಾ?
ಅಣ್ಣ ಅಂದ್ರೇನು?
ಏನ್ರಪ್ಪ ಸರ?
ತತ್ತಿ ಆಕಾರದಾಗ ತಾಯಿ ಹೊಟ್ಟಾಗ ಮೂಡ್ತು.
ಹೌದ್ರಪ್ಪ ಹೌದು.
ಈ ಅಂಡ ಆಕಾರವನ್ನು ತಾಯಿ ಹೊಟ್ಟೆ ಒಳಗ ವಿಕಾರ ಇತ್ತು.
ಏನಿತ್ರಪ್ಪ ಯುಕಾರ ಇತ್ತು?
ಯಾವಾಗ ಕೈಕಾಲುಗಳ ಮೂಡಿ ಬರ್ತ ನೋಡು ತಾಯಿ ಹೊಟ್ಟೆ ಒಳಗ, ಆ ಭಗವಂತ ಹೇಳ್ತದ,
ಹಾ ಹಾ ಏನ್ ಹೇಳ್ತಾನ್ರಪ್ಪ?
ಯಪ್ಪ ತಾಯಿ ಹೊಟ್ಟೆ ಒಳಗ ಮಲ ಮೂತ್ರ ವಿಸರ್ಜನೆ ರಕ್ತದ ಕವಲಿ ಹರಿಯಾಕತ್ತದ.
ಹಾ ಹೌದು, ಹರ್ಯಾಕ ಹತ್ತಾದ.
ತಾಯಿ ಹೊಟ್ಟೆನ ಪಾರು ಮಾಡೋ ಭಗವಂತ ನನ್ನ ಜೀವನ ಇರುತ್ತ ನಾ ಮರೆಯಂಗಿಲ್ಲ ತಿಳಿ ತಾಯಿ ಹೊಟ್ಟಾಗ ಮಾತು ಕೊಡ್ತದ.
ಕೋಸು ಮಾತು ಕೊಡ್ತತ್ರಿಪ್ಪ.
ತಾಯಿ ಹೊಟ್ಟಾಗ ಮಾತು ಕೊಡ್ತು.
ಹೌದು ಹೌದು.
ಮುಂದೆ ಒಂಬತ್ತ ತಿಂಗಳ ಒಂಬತ್ತು ದಿನ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ ಪಿಂಡಾಂಡ ಧರಿಗೆ ಬರುವ ಸಂದರ್ಭದೊಳಗ
ಹಾ ಹಾ ಏನ್ ಮಾಡ್ದ?
ಎರಡೂ ಕೈಗಳನ್ನ ಜೋಡಿಸಿ ಶಿರವನ್ನ ಭೂಮಿ ತಾಯಿಗೆ ನಮಸ್ಕಾರ ಮಾಡುತ್ತ
ಭಗವಂತನಲ್ಲಿ ಏನೆಂದು ಬೇಡಿಕೊಂಡಿತ್ತಪ್ಪ?
ಭಗವಂತ ಪಾರ ಮಾಡುತ್ತೆ ಮುಕ್ಕಣ್ಣ ಶಿವರನ್ನೆಲ್ಲ ಬೇಡ್ಕೊತ್ತು.
ಏನತ್ರಿಪ್ಪ?
ಯಾವಾಗ ಪಿಂಡಾಂಡ ಧರಿಗೆ ಬರ್ತದ ನೋಡು, ಪಿಂಡಾಂಡ ಧರಿಗೆ ಬಂದ ಸಂದರ್ಭದೊಳಗ ನಿನ್ನ ಹಡದ ತಾಯಿಗೆ ಮೂರು ದಿನ ಮೊಲಿಹಾಲು ಬೀಳಂಗಿಲ್ಲ.
ಹೌದು, ಹೌದಾ? ಆಮೇಲೆ ಬೇಡಂಗಿಲ್ರಿಪ್ಪ ತಾಯಿಗೆ.
ಯಾರಿಗೆ ಬೀಳಂಗಿಲ್ಲ? ತಾಯಿಗೆ ಮೂರು ದಿನ ಮೊಲಿಹಾಲು ಬೀಳಂಗಿಲ್ಲ.
ಅವಾಗ ಏನ್ ಕುಡಿತಾನ್ರಿಪ್ಪ?
ಮೂರ ದಿನಗಳ ಪರ್ಯಂತರವಾಗಿ ಕೂಸಿನ ಬಾಯಿಗೆ ಸಕ್ಕರೆ ನೀರು ಹಸ್ತಾರ.
ಹೌದು ಹೌದು.
ಒಬ್ಬೊಬ್ರು ಮಾತಾಡ್ರಿ ಯಾರು?
ಹಾ ಹೇಳ್ರಪ್ಪ ಸರ.
ಒಬ್ರು ಮಾತಾಡ್ರಿ ಯಾರು?
ತಗೋರಿ.
ಮೂರ ದಿನಗಳ ಗತಿಸಿದ ಮ್ಯಾಗ ಯಾವಾಗ ತಾಯಿಗೆ ಮೊಲಿ ಹಾಲು ಬೀಳತ್ತಾವ ನೋಡು, ಆ ಕೂಸಿನ ಎದೆಗೆ ಹಚ್ಚಿ ತಾಯಿ ಮೊಲಿ ಹಾಲು ಕುಡ್ಸಕ್ರಾಗ,
ಏನಾದ್ರಪ್ಪ? ಹೌದ್ರಪ್ಪ ಹೌದು. ಹಾ ಕುರ್ಸಿ ಹೊತ್ನಾಗ್ರಪ್ಪ.
ಯಪ್ಪ ಇವ ನಿಮ್ಮಪ್ಪದ, ನೀವ ನಿಮ್ಮಣ್ಣದ, ನೀವ ನಿಮ್ಮ ಕಾಕ ಅದಾನ.
ಹೌದ್ರಿ ಹೌದು.
ಅಜ್ಞಾನದ ತೆರಿಗೆ ಜ್ಞಾನಾಮೃತವನ್ನ ತಾಯಿ ಉಣಿಸ್ತಾಳ.
ಉಳಿಸ್ತಾಳ್ರಪ್ಪ.
ಉರಿಸ್ತಾರ.
ಆಯಾಗ ಅಜ್ಞಾನ ಕೂಸಿನಲ್ಲಿ ಭಾವನಾ ಹೋಗ್ತದ.
ಏನ್ ಹೇಳ್ತ್ರಿಪ್ಪ?
ಇದು ಎಲ್ಲಾ ನಂದಿ ಅದ ತಿಳಿ ಭಾವನಾ ಹೋಗುತ್ತದ.
ಹೌದು ಹೌದು.
ಮುಂದೆ ಬೆಳೆಯ ದೊಡ್ಡವನಾದ ಮ್ಯಾಗ ಫಲ ನಂದದ, ಸಿರಿ ನಂದದ, ಸಂಪತ್ತು ನಂದದ,
ಏನಾತ್ರಿಪ್ಪ? ಕೂಸತ್ರಿಪ್ಪ.
ಒಟ್ಟು ನಂದು ನಂದೊಡತಕ್ಕಂಥದ್ದು ಮಾಯ ಪ್ರಪಂಚದೊಳಗ ಒಳ್ಳಾಡ್ಕೋತಿ ಪಿಂಡಾಂಡ ಹೋಗ್ತದ.
ಹೌದು ಹೌದು. ಹೋಗ್ತದ.
ಅದೇ ರೀತಿಯಾಗಿ ಹಂಗರಿ ಗ್ರಾಮದೊಳಗ ಇಬ್ಬರ ಬಡತನದಲ್ಲಿರ್ತಕ್ಕಂಥ ಸತಿಪತಿಗಳನ್ನಿದ್ರು,
ಏನಾತ್ರಿಪ್ಪ? ಏನಾತ್ರಿ ಸರ? ಬರ್ತಂದವ್ರಪ್ಪ.
ಬಡತನದವರಿದ್ರು.
ಹೌದ್.
ಆ ಬಡತನ ಸಂದರ್ಭದಲ್ಲಿ ಸತಿಯ ಪತಿಗೆ ಮೂರು ಮಂದಿ ಗಂಡಸ ಮಕ್ಕಳಾಗಿದ್ರು, ಒಬ್ಬ ಹೆಣ್ಮಗಳಿದ್ದಳು.
ಏನ್ ಮಾಡಿದ್ರಪ್ಪ? ಮೂರು ಮಂದಿ ಗಂಡಸ ಮಕ್ಕಳು, ಒಬ್ಬಾಕಿ ಹೆಣ್ಣು ಮಗಳ್ರಿಪ್ಪ.
ಹೆಣ್ಮಗಳಿದ್ದಳು.
ಹೌದ್.
ಆದ್ರೆ ತಂದಿನಾಗಿರ್ತಕ್ಕಂಥವ ಕೂಲಿ ನಾಲೆಯನ್ನ ಮಾಡಿ ಪ್ರತಿನಿತ್ಯ ಸಾಗುವಳಿಯನ್ನ ಮಾಡಿ ಮೂರು ಮಂದಿ ಮಕ್ಕಳಿಗೆ ಅನ್ನವನ್ನ ತಂದು ಹಾಕ್ತಿದ್ದ.
ಹಾ ಹಾ. ಹೌದು ಹೌದು ಹೌದು.
ತಾಯಿ ಸೌಕಾರ ಮನೆಯಲ್ಲಿ ಹೋಗಿ ಕಸ ಮುಸ್ರಿಯನ್ನ ಮಾಡಿ ಮತ್ತೊಬ್ಬರ ಹೊಲವನ್ನ ಕೆತ್ತಿ ಬಂದಿರ್ತಕ್ಕಂಥ ದುಡ್ಡಿನಿಂದ ಮಕ್ಕಳಿಗೆ ಸಂರಕ್ಷಣೆ ಮಾಡ್ತಿದ್ದಳು, ತಾಯಿ ಮಾಡ್ತಿದ್ದಳು.
ಹತ್ ಹಾ ತಾಯಿ ಮಾಡ್ತಿದ್ದಳ್ರಿಪ್ಪ. ಹತ್
ಹಿಂಗ ಬಡತನದೊಳಗ ಮಕ್ಕಳನ್ನ ತಂದೆಯಾಗಿರ್ತಕ್ಕಂಥವ ಶಿಕ್ಷಣ ಕಲಿಸಿಬಿಟ್ಟ, ಶಿಕ್ಷಣವನ್ನ ಕಲಿಸಿಬಿಟ್ಟ.
ಏನಂತ ಕಲ್ಸಿದ್ರಪ್ಪ? ಹೌದು ಹೌದು.
ಮುಂದೆ ಶಿಕ್ಷಣ ಕಲಿಸಿದ ತಕ್ಷಣ ಮುಂದೆ ಮೂರು ಮಂದಿ ಗಂಡಸ ಮಕ್ಕಳಿಗೆ ನೌಕರಿಯನ್ನ ಇತ್ತು.
ಏನ್ ಮಾಡಿದ್ರಿ? ಮೂರು ಮಂದಿ ಬತ್ರಿ.
ಮೂರು ಮಂದಿಗೆ ನೌಕರಿ ಇತ್ತು.
ಹೌದು ಹೌದ.
ಹೆಣ್ಮಗಳನ್ನ ಕೋಲಾರ ಅಂತ ಗ್ರಾಮಕ್ಕೆ ಮದುವೆಯನ್ನ ಮಾಡಿಕೊಟ್ರು.
ಹೌದ್.
ಆ ಎಳೆಗ ಮೂರು ಮಂದಿ ಮಕ್ಕಳ ನೌಕರಿಯನ್ನ ಮಾಡಿ ತಿಂಗಳಿಗೆ ಬಂದಿರ್ತಕ್ಕಂಥ ದುಡ್ಡ ತಂದೆ ಕೈಯಾಗ ತಂದು ಕೊಡ್ತಿದ್ರು.
ಹಾ ಕೊಡ್ತಿದ್ರಿಪ್ಪ.
ಆಳೆ ತಂದೆನಾಗಿರ್ತಕ್ಕಂಥ ಮನೆ ಕಾರಬಾರ ಹೊತ್ಕೊಂಡು ಹೋಗ್ತಿದ್ದ.
ಹೊಂಟಿದ್ರಪ್ಪ.
ಸಂಸಾರವನ್ನ ಸಾಕೋತ ಹೊಂಟಿತ್ತು.
ಹತ್
ದಿನ ಉರುಳಿದಂತೆ ದಿನ ಹೆಂಗ್ ಉರುಳ್ತದ ನೋಡು.
ಹ ಹೆಂಗ ಹೋಗ್ತದ್ರಪ್ಪ?
ತಂದೆ ಲಿಂಗಕ್ಕಾಗಿ ಬಿಟ್ಟ, ಸತ್ತೋಗಿ ಬಿಟ್ಟ.
ಹಾ ಹಾ
ತಂದೆ ಸತ್ತು ಹೋದಕ್ರಾಗ ನಿಮ್ಮಂತವ್ರು ಸುಮ್ಮ ಕೊಂಡ್ರಂಗಿಲ್ಲ,
ಹಾ ಹಾ ಅವ್ರ ಕುಂಡಿರ್ತಾರಪ್ಪ, ಕ್ಯಾಟ್ ಕೊಡಕ್ರು.
ಹುಡುಗರು ಸುಮ್ಮ ಕೊಂಡ್ರಂಗಿಲ್ಲ.
ಹ
ಊರನ್ನವ್ರು ನಾಲ್ಕು ಮಂದಿ ಹಿರಿಯರು ಬಂದು ಹಿರಿ ಮಗನಿಗೆ ಹೇಳ್ತಾರೆ, ಯಪ್ಪ ನಿಮ್ಮಪ್ಪ ಬಡತನೊಳಗ ನಿಮ್ಮ ಕೂಲಿ ನಾಲಿಯನ್ನ ಮಾಡಿ ಶಿಕ್ಷಣವನ್ನ ಕಲಿಸಿ ನೌಕರಿ ಹಚ್ಚನಪ್ಪ.
ಏನ್ ಮಾಡಿದ್ರಪ್ಪ? ಏನಂತ ಹೇಳಿದ್ರಪ್ಪ? ಹಚ್ಚಾರಪ್ಪ.
ನಿಮ್ಮ ತಂದೆ ಮನೆ ಸಂಸಾರ ಭಾರ ಹೊತ್ಕೊಂಡು ಹೋಗ್ತಿದ್ದ, ಈಗ ನಿಮ್ಮ ತಂದೆ ತೀರ್ಕೊಂಡು ಹೋಗ್ಯಾನ.
ಹಾ ಹಾ ಹೆಂಗ್ ಮಾಡ್ತೀರಪ್ಪ?
ಹೊಲ ಹಂಚ್ಕೋರಿ, ಮನಿ ಹಂಚ್ಕೋರಿ, ಸಿರಿ ಸಂಪತ್ತವನ್ನು ಹಂಚ್ಕೋರಿ ತಂದಕರಾಗ ಗ್ರಾಮಸ್ಥರ ಮಾತವನ್ನ ಕೇಳಿ, ಹಿರಿಯರ ಮಾತವನ್ನ ಕೇಳಿ ಮಕ್ಕಳು ಕೇಳಿ ಮೂರು ಮಂದಿ ಮಕ್ಕಳು ಹೊಲ ಹಂಚ್ಕೊಂಡ್ರೆ, ಮನೆ ಹಂಚ್ಕೊಂಡ್ರೆ, ಶ್ರೀ ಸಂಪತ್ತು ಎಲ್ಲ ಹಂಚ್ಕೊಂಡ್ರು.
ಹತ್ ಮಕ್ಕಳು ಕೇಳಿರಪ್ಪ. ಹಾ ಕೇಳ್ರಪ್ಪ. ಎಲ್ಲ ಹಂಚ್ಕೊಂಡ್ರಪ್ಪ.
ಹಡದ ತಾಯಿಗೆ ಮೂರು ಮಂದಿ ಮಕ್ಕಳು ಹಂಚ್ಕೊಳ್ಳಿಲ್ಲ.
ಅಯ್ಯ ನಾ ಹೆಂಗ್ ಮಾಡ್ಲಿ?
ಹಡದಿರ್ತಕ್ಕಂಥ ತಾಯಿಗೆ ಆಳ ಹಿರಿಯ ಮಗ ವಿಚಾರ ಮಾಡ್ತಾನ, ನಮ್ಮ ಓನು ಬಾಯನ್ ಹಲ್ಲು ಬಿದ್ದಾವ, ಮೂಲ್ಯಾಗ ಮುದುಕಿ ಬ್ಯಾಸರಾಗಿ ಕೂತಾಳ, ಇಂಥ ತಾಯಿ ನಾಯಕ್ ಹಂಚ್ಕೋಬೇಕು, ಹಂಚ್ಕೋಬಾರ್ದು ಅಂತ ಹೇಳಿ ತಿಳ್ಕೊಂಡು.
ಏನಂದ್ರಪ್ಪ? ಮಾಡ್ತಾರ್ರಿಪ್ಪ. ಏನ್ ಮಾಡ್ಲಿ? ಕೊಟ್ಟಾರ. ಹಾ, ಮಾತು ಹೇಳ್ತೇ ಮಾತು ಕೇಳ್ಬೇಕಲ್ರಪ್ಪ ನಾವು.
ಹೆಂಡ್ರ ಮಾತು ಕೇಳೋರಿ ನೀವು ಗುಡುಕರು.
ಹಾ, ಮತ್ತೆ ಕುಡುಕ್ರಿ
ಇದು ಮುಂದಿನ ಸಂಧಿಗೆ ಹೇಳೋದೈತಿ.
ಮಂದಿ ಹೇಳ್ತಾರ.
ಆಳ ಹಿರಿ ಮಗ ಏನ್ ಮಾಡ್ತಾನಪ್ಪ ಅಂತಂದ್ರ,
ಏನ್ ಮಾಡ್ತಾರ್ರಿಪ್ಪ ಸರ?
ಇಂಥ ಜೊಲ್ಲ ಬಾಯನ ಮುದುಕಿನ ನಾಯಕ್ ಹಂಚ್ಕೊಳತ್ತೇಳಿ ಸರದ ಹಿಂದಕ್ಕ ನಿಂತ.
ಅಯ್ಯೋ ಸರ್ ಹಿಂದಕ್ಕೆ ನಿಂತಾರಪ್ಪ.
ಎರಡನೇ ಮಗ ವಿಚಾರ ಮಾಡ್ತಾನ, ನಮ್ಮಣ್ಣ ಮನೆ ಕಾರಬಾರ್ತನ ಒಪ್ಸ್ಕೊಂಡಾನ, ಹೊಲದಾಗ ಪಾರ್ ಹಿಡ್ದಾನ, ಎರಿ ಭೂಮಿ ಬಂದದ, ನಮ್ಮ ಅಣ್ಣ ಮತ್ತ ತಾಯಿಗೆ ಹಂಚ್ಕೊಳ್ಳಿಲ್ಲ ಅಂದ್ರೆ ನಾಯಕ್ ಹಂಚ್ಕೊಳ್ಳ ಅಂತೇಳಿ ಎರಡನೇ ತಮ್ಮನ್ನು ಹಿಂದೆ ಸರ್ಕೊಂಡು ಬಿಟ್ಟ.
ಅವೇನ್ ಮಾಡಿದ್ರಪ್ಪ? ಒಟ್ಟು ಮಾಡ್ಯಾರ, ಒಟ್ಟು ಹಿಡ್ದಾನ, ಅವಾಗ ಬಂದದ. ಅವ ಸರ್ಕೊಂಡ ಬಿಟ್ರಪ್ಪ.
ಆ ಎಳೆದಾಗ ಮೂರನೇದವ ವಿಚಾರ ಮಾಡ್ತಾನ, ಹಿರಿಯವ ತಾಯಿನ ಹಂಚ್ಕೊಳ್ಳಿಲ್ಲ, ಎರಡನೇದವ ತಾಯಿನ ಹಂಚ್ಕೊಳ್ಳಿಲ್ಲ, ಎಲ್ಲರೂ ಶ್ರೀ ಸಂಪತ್ತ ಮನೆಯಲ್ಲಿರ್ತಕ್ಕಂಥ ಎಲ್ಲ ಹಂಚ್ಕೊಂಡ್ರು,
ಅವೇನ್ ಮಾಡಿದ್ರಪ್ಪ? ಹಾ ಹಾ, ತಾಯಿ ಒಬ್ಬಾಕಿನ ಬಿಟ್ರು.
ತಾಯಿಗೆ ಹಂಚ್ಕೊಂಡಿಲ್ಲಪ್ಪ ಅಂತಂದ್ರೆ ನಾಯಕ ತಾಯಿಗೆ ಹಂಚ್ಕೊಂಡಿಲ್ಲ, ಹಂಚ್ಕೋಬಾರದು ಅಂತ ತಿಳ್ಕೊಂಡು ಸಣ್ಣ ಮಗನು ತಾಯಿ ಹಂಚ್ಕೊಳ್ಳಿಲ್ಲ.
ಏನ್ ಮಾಡಿದ್ರಪ್ಪ? ಹಾ ಹಾ,
ಆ ಎಲ್ಲ ಗ್ರಾಮಸ್ಥರ ಹತ್ತಾರ ಊರ್ ಹಿರಿಯರು, ಯಪ್ಪ ಹೊಲ ಹಂಚ್ಕೊಂಡ್ರಿ, ಮನಿ ಹಂಚ್ಕೊಂಡ್ರಿ, ಶ್ರೀ ಸಂಪತ್ತು ಎಲ್ಲ ಹಂಚ್ಕೊಂಡ್ರಿ,
ಏನಂದ್ರಪ್ಪ ಸರ? ಎಲ್ಲಾರು ಪಾರಕ್ ಬಂದ್ ತಗೊಂಡ್ ಹಣಕ್ ಬಡ್ಕೊಂಡ್ರಿ.
ನಿಮ್ಮವ್ವ ನೀವು ಸಣ್ಣವ್ರಿರುತ್ತಾನ ಸಣ್ಣವ್ರಿರ್ತಾನ ಹೊಲದ ಕೂಲಿ ನಾಲಿಯನ್ನ ಮಾಡಿ ತಲೆ ತುಂಬ ತಲೆ ಮ್ಯಾಗ ಕಟ್ಟಿಗೆಯನ್ನು ಹೊತ್ಕೊಂಡು ಜೋಪಾನ ಮಾಡ್ಯಪ್ಪ, ತಾಯಿನ ಯಾರು ಹಂಚ್ಕೊಂಡ್ರ ತಂದಕರಾಗ ಗ್ರಾಮಸ್ಥರತ್ತಾರ,
ಹಾ ಹಾ, ಜೋಪಾನ ಮಾಡ. ಅಯ್ಯೋ, ಏನಂತಾರಪ್ಪ ಸರ?
ತಾಯಿ ನಿನ್ನ ಹಣೆ ಬರ ಎಂತ ಸುಮಾರು ಐತೆವಾ, ಬಡತನದೊಳಗ ಮಕ್ಕಳ ಸಂರಕ್ಷಣೆಯನ್ನ ಮಾಡಿದೆ, ರೊಕ್ಕ ಕೊಟ್ಟು ನೌಕರಿ ಹಚ್ಚಿದೆ, ಎಲ್ಲಾ ಮಾಡಿದೀವಾ, ನಿನ್ನ ಹಣೆಬಾರ ಭೋಗಿ ಅಂತ ಅಂತೇಳಿ ಗ್ರಾಮಸ್ಥರು ವಿಚಾರ ಮಾಡ್ತಾರ.
ಅಯ್ಯಯ್ಯೋ, ಎಲ್ ಎಲ್ಲ ಮಾಡಿ ಮಾಡ್ತಾರಪ್ಪ.
ಹಿರಿಯರು ಒಂದು ಕೈದೆ ಮಾಡಿಟ್ಟಾರ.
ಏನಿಟ್ಟಾರಪ್ಪ ಸರ?
ಈಗ ಅಷ್ಟೇ ಮಾಡಿಟ್ಟಿಲ್ಲ, ಮೊದಲೇ ಮಾಡಿಟ್ಟಾರ.
ಏನ್ ಮಾಡ್ಯಾರ? ಮೊದಲೇ ಮಾಡ್ಯಾರ.
ಏನ್ ಮಾಡ್ಯಾರಪ್ಪ ಅಂತಂದ್ರ, ಅಣ್ಣತಮ್ರ ಹೊಲ ಹಂಚ್ಕೋಬೇಕ, ಮನೆ ಹಂಚ್ಕೋಬೇಕೈತಪ್ಪ ಅಂತಂದ್ರ ಹೆಣ್ಣಮಗಳ ಸೈ ಇದ್ರೆ ನಡೀತದ.
ಹ ಹಾ ಹಾ, ಅಯ್ಯೋ ಯಪ್ಪ, ಇಲ್ಲಿ ಬೇರೆ ಗೂಟ ಇಟ್ರಲೆ.
ನೀವೆಲ್ಲ ಹರಿಗೆ ಬಿದ್ದಿದೆ ಕರೆ, ಹೆಣ್ಮಕ್ಳ ಸೈ ಇದ್ರೆ ಅಣ್ಣತಮ್ರಿಗೆ ಹೊಲ ಹೋಗ್ತದ.
ಹ್ಮ್ ಹ್ಮ್ ಹಾ ಹಾ ಹಾ
ಆ ಕೋಲ ಗ್ರಾಮಕ್ಕೆ ಏನ್ ಹೆಣ್ಮಗಳನ್ನ ಕೊಟ್ಟಿರಲ್ಲ, ಆ ಎಳಗ್ ಹೆಣ್ಮಗಳನ್ನ ಕರೆಸ್ತಾರ ಹಂಗರಗಿ ಗ್ರಾಮಕ್ಕೆ.
ಹಾ, ಕೊಳಾರ್ ಕೊಟ್ಟಾರೆ. ಇಲ್ಲಿ ಬಾತ ಕರ್ಸ್ಯಾರ್ರಿ.
ಕರೆಸಿದ್ರು.
ಹ
ಮೂರು ಮಂದಿ ಅಣ್ಣತಮ್ಮರು ಒತ್ತಾಟಿ ನಿಂತಿದ್ರು, ತಂಗಿ ಒಟ್ಟಾಟಿ ನಿಂತಿದ್ರು, ಗ್ರಾಮಸ್ಥರು ಅಷ್ಟೂರು ಸರ್ವ ಜನ ಕೂತಿದ್ರು.
ಹೌದ್ರಪ್ಪ, ಹೌದಾ? ಕೊಟ್ಟಿದ್ರಪ್ಪ.
ಆ ಎಳಗ ಕೇಳ್ತಾರ
ಏನತ್ ಕೇಳಿದ್ರಪ್ಪ ಸರ?
ಗ್ರಾಮಸ್ಥರು, ಹೇಳ್ತಾರ ಹೆಣ್ಮಗಳ ಮುಂದ, ಯವ್ವ ನಿಮ್ಮ ಅಣ್ಣತಮ್ಮರು ಹೊಲ ಹಂಚ್ಕೊಂಡಾರ, ಮನೆ ಹಂಚ್ಕೊಂಡಾರ, ಶ್ರೀ ಸಂಪತ್ತು ಎಲ್ಲ ಹಂಚ್ಕೊಂಡಾರ, ಹೊರತಾಗಿ ನಿಮ್ಮ ತಾಯಿನ ಯಾರು ಹಂಚ್ಕೊಂಡಿಲ್ಲವಾ ತಂದಕರಾಗ.
ಏನತ್ರಪ್ಪ? ಹೌದು, ಹಂಚ್ಕೊಂಡಾರ. ತಾಗಿ ಬಾಳ ಪಾಪ ಹವಾಗಿರ್ಬೇಕು.
ಆ ಎಳಗ ಹೆಣ್ಮಗಳತ್ತಾಳ,
ಏನತ್ತಾರ್ರಪ್ಪ?
ಯಪ್ಪ ಗ್ರಾಮಸ್ಥರೇ, ನಮ್ಮ ತಾಯಿ ಬಡತನದೊಳಗ ಒಂದು ರೊಟ್ಟಿ ಇದ್ರು ಅರ್ಧ ರೊಟ್ಟಿ ಒಳಗ ನಮ್ಗೆಲ್ಲರಿಗೂ ಹಂಚಿಕೊಟ್ಟ.
ಹಾ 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 ಹಂಚಿ ಕೊಟ್ಟಾಳ,
ನನ್ನ ಮದುವೆಯನ್ನ ಶ್ರೀ ಸಂಪತ್ತದಿಂದ ಮಾಡಿಕೊಟ್ಟಾಳ.
ಮಾಡಿ ಕೊಟ್ಟಾಳ.
ನಮ್ಮ ಅಣ್ಣತಮ್ಮರ ಹೊಲ ತಗೊಳ್ಳಿ, ಮನೆ ತಗೊಳ್ಳಿ, ಶ್ರೀ ಸಂಪತ್ತು ಎಲ್ಲಾನೇ ತಗೊಳ್ಳಿ, ಕೊಟ್ಟು ಅವ್ರ ಹಂಚ್ಬೇಕರೆ ಹಡದ ತಾಯಿ ನನ್ನ ಪಾಲಿಗೆ ಬರ್ಲಿ ಅಂತ ತಿಳ್ಕೊಂಡು ಮಗಳ ತಾಯಿನ ಹಂಚ್ಕೋತಾಳ ಬಂಧುಗಳಿ.
ಎಲ್ಲ ತಗೋರಿ, ಅವರೇ ಮಾಡ್ಲಿ. ವಾಲೇನ.
ಇದು ಇವತ್ತಿನ ಕಲಿಯುಗದಾಗ ನಡೆದಿರ್ತಕ್ಕಂಥ.
ಹೌದು ಹೌದು
ಯಾಕಪ್ಪ ಅಂತಂದ್ರೆ ನೀ ಮಾಡಿದ ನೀ ಉಂಡು ಹೋಗಬೇಕಾಗ್ಯ.
ಹೌದ್ರಿಪ್ಪ.
ನೀವು ಎಷ್ಟು ಜನ ತಾಯಿ ತಂದೆಗೆ ನೋಡ್ತೀರಿ, ನಾಳೆ ನಿಮ್ಮ ಮಕ್ಕಳು ನಿಮ್ಗೆ ನೋಡವ್ರದ,
ನಮ್ಮ ನೋಡಕತ್ತಾರ್ರಿ, ನೋಡಕತ್ತಾರ್ರಿ.
ನಿಮ್ಗ ನೋಡ್ಲಕತ್ತಾರ. ಹೆಂಗಪ್ಪ ಅಂತಂದ್ರ ಅದಕ್ಕಲ್ಲಿ ಹೇಳತ್ತಾರ, ಯಾವಾಗ ಮುತ್ತು ಕೊಡಕ್ಕೆ ಬರ್ತಾಳ ನೋಡು, ತುತ್ತು ಕೊಟ್ಟಕ್ಕೆ ಸದಕ್ಕೆ ವಜ್ಜೆ ಆತ.
ಏನತ್ರಿಪ್ಪ? ಹಾ ಹಾ ಕಣ್ ಕೊಡ್ತಾರ ನೋಡು ಅಪ್ಪ.
ನಮ್ಮ ಅವುಗಳಿಗೆ ಒಂದು ಮಾತು ಹೇಳೋದೈತಿ, ಹಿಂಗ ಬಂದು ಹಂಗರಿಗೆ ಮಾಸ್ತರ್ ಹಿಂಗ್ ಹೇಳಿ ಹೋದ ಅಂತೇಳಿ ಕಲ್ ತಪ್ಪು ಭಾವನೆ ನಿಮ್ಮಲ್ಲಿ ಬಂದಿರಬಾರ್ದು,
ಏನತ್ರಪ್ಪ? ಬೇದಿರು ಮತ್ ನೀವೇನ್ರ?
ತಪ್ಪು ಬ ಬೈದಿರಬಾರ್ದು.
ಹಾ ಹಾ
ಇಲ್ಲಿ ನಮ್ಮ ತಾಯಿದಾರ ಕೂತಾರ, ನಿಮ್ಮ ಅಣ್ಣತಮ್ಮರ ಹೊಲ ಹಂಚ್ಕೊಳಕ್ಕಿರಾಗ, ಮನೆ ಹಂಚ್ಕೊಳಕ್ಕಿರಾಗ ನಿಮ್ಮ ಹಡದ ತಂದೆ ತಾಯಿ ಇದ್ರಪ್ಪ ಅಂತಂದ್ರ, ನಿಮ್ಮ ಹಡದ ತಂದೆ ತಾಯಿ ಇದ್ರಪ್ಪ ಅಂತಂದ್ರ ನಿಮ್ಮ ಕಣ್ಣು ಕಾಣಿಸ್ತಾ ಇದ್ದೀರ.
ಏನಂತ ಕೊಡ್ತಾರ್ರಿಪ್ಪ? ಹಾ ಹಾ ಏನ್ ಮಾಡ್ತಾರ್ರಿಪ್ಪ? ಹೌದು. ಹಾ
ನಿಮ್ಮ ಅಣ್ಣತಮ್ಮರು ನಿಮ್ಮ ಅವ್ವ ಅಪ್ಪಗ ಶ್ರೀ ಸಂಪತ್ತದಿಂದ ಮಂಚದ ಮ್ಯಾಗಿಟ್ಟು ತೂಗುತ್ತಿದ್ರಂದ್ರೆ ಸಹಿ ಕೊಡ್ರಿ.
ಹೌದಾ?
ನೀವು ಸಹಿ ಕೊಟ್ಟ ಮರುದಿನ ನಿಮ್ಮ ತಂದೆ ತಾಯಿಗೆ ಮೂಲ್ಯ ಕುಂಡಿಸಿ ಭಿಕ್ಷಾ ಬೇಡಕತ್ತಾರೆ ಈಗಿನ ಕಲಿಯುಗದ ಅಣ್ಣತಮ್ಮರು ಬಂದು.
ನಿಮ್ಮಲ್ಲಿ ನಾವ್ ಹಂಗ ಮಾಡೋರಪ್ಪ ಈಗ.
ಇದು ಕಲಿಯುಗದ ನಡೆದಿರ್ತಕ್ಕಂಥ ಘಟನೆ ಐತಿ. ಇಂಥ ವಿವರಗಳನ್ನ ಆಗಿರಬಾರದು.
ಹಾ ಹಾ ಇಡಬಾರ್ದ್ರಪ್ಪ.
ಆಗಿನ ಕಾಲಕ್ಕ ತಾಯಿನ ಸೂರಮ್ಮನಿಗೆ ಬೆಂಕಿ ಕಾಡ್ತಿದ್ದು.
ಏನತ್ರಿಪ್ಪ? ಏನತ್ತ ಕಾರಿದ್ರಿ?
ತಾಯಿನ ಸೂರಮ್ಮನಿಗೆ ಹಾಲು ಉಣಬೇಕು, ಹಣ್ಣು ಉಣಬೇಕು, ಸಾಧುರು ನೋಡಬೇಕು, ಸತ್ಪುರುಷರು ನೋಡ್ಬೇಕು ಹೇಳಿ ತಾಯಿನೇಳ ಸೂರಮ್ಮದೇವಿಗೆ ಅಂತ ಬಂಕಿ ಕಾಡ್ಯಾವತ್ ಹೇಳಿ ಸೂರ್ಯಚಂದ್ರರವರೆಗೆ ನೆಲಬಂದ ಗಂಗೆರವರಿಗೆ ಪಾರಂಡಪ್ಪರಿರುವರೆಗಿನೂ ಕೀರ್ತುಳ್ತಕ್ಕಂಥ ನನ್ನಪ್ಪ ಲಿಂಗ ಬೀರದೇವ್ರು ಹುಟ್ಟಿ ಬಂದ.
ಹೌದ್ರಪ್ಪ. ಎಂತ ಕಾಡಾರಪ್ಪ? ಹೌದು ಹೌದಾ ಬಂದಾನ್ರಪ್ಪ.
ಈ ಕಟ್ಟಿ ಕೂತಾರ ನಮ್ಮ ಮೌದ್ಯರಿಗೆ ಬಂಕಿ ಕಾಡ್ತಾವ ಈಗಿನ ಕಾಲದಾಗ.
ಏ ಕಾಡಕ್ಕಿಲ್ರಿ ಯಾರಿಗೆ.
ಇವ್ರಿಗೆ ಎಂತ ಬಂಕಿ ಕಾಡ್ತಾವಪ್ಪ ಅಂತಂದ್ರ ವಡಾಪಾವ್ ತಿಂದ, ಎಗ್ ರೈಸ್ ತಿಂದ, ಮ್ಯಾಗಿ ತಿಂದಪ್ಪ ಅಂತಂದ್ರ ಇಂಥ ಜರ ಬಂಕಿ ಕಾಡ್ದಪ್ಪ ಅಂತಂದ್ರ ಇಲ್ಲಿ ಕೂತಾರಲ್ಲ ಇಂಥ ಹೆಗ್ಗಣ ಮಾರೋರು ಹುಡ್ತಾರತ್ತೆ.
ಎಂತವ್ರಿ ಸರ? ಹ್ಞೂನ್ರಪ್ಪ. ಆಗ ಮಾಡ್ತಿದ್ರಿಪ್ಪ.
ಈಗ
ಈಗ ಎಗ್ರಸ ಚಿಕನ್ನ
ಜರ ಅಂತ ಬಂಕಿ ಕಾಡ್ದಪ್ಪ ಅಂತಂದ್ರ
ಎಂತ ಕಾಡ್ತಾರಪ್ಪ?
ಅಂತವ್ ಕಾಡ್ದಪ್ಪ ಅಂತಂದ್ರ ಇಲ್ಲಿ ಕೂತಿರ್ತಾರಲ್ಲ ಇಂಥವ್ರು ಹೆಗ್ಗಣ ಮಾರೋರು ಹುಡ್ತಾರತ್ತೇಳಿ.
ಹಾ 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 ಗೊತ್ತಾರಪ್ಪ. ಅಯ್ಯೋ ಬರ ಏನಂದಲ್ರಪ್ಪ?
ಇನ್ನು ಇನ್ನೂ ಒಂದ್ ಹೇಳ್ದೈತಿ, ಹೇಮರೆಡ್ಡಿ ಮಲ್ಲಮ್ಮನತ್ತೆ ಪದ್ಮಾವತಿ.
ಏನ್ ಮಾಡಿದ್ರಪ್ಪ?
ಹೇಮರೆಡ್ಡಿ ಮಲ್ಲಮ್ಮನತ್ತೆ ಪದ್ಮಾವತಿ ಏನ್ ಮಾಡಿದಳಪ್ಪ ಅಂತಂದ್ರ ಝಾಡೂಸಿ ಮಲ್ಲಮ್ಮ ಓದು
ಏನ್ ಮಾಡಿದ್ರ ಸರ? ಜಾಡಿಸಿ ಮಕ್ಕಳು.
ಅತ್ತೆ ಪದ್ಮಾವತಿ ಮಲ್ಲಮ್ಮ ಓದಳು.
ಹಾ ಹಾ
ಆ ಎಳೆಗ ಮಲ್ಲಮ್ಮ ಏನ್ ಮಾಡ್ತಾಳಪ್ಪ ಅಂತಂದ್ರ ಹೊಳ್ಳಿ ಬಂದ ಅತ್ತಿ ಕಾಲು ಒತ್ತಾಳ,
ಏನ್ ಮಾಡ್ತಾರ್ರಪ್ಪ? ಓದ್ತಾಳ್ರ?
ಅತ್ತಿ ಕಾಲು ಒತ್ತಾಳ.
ಹತ್ತಿ ಕಾಲು ಓದ್ತಾಳ.
ಆಳ ಅತ್ತೆ ಪದ್ಮಾವತಿ ಹೇಳ್ತಾಳ, ಮಲ್ಲಿ ಅಬರು ನಾಚಿಕೆ ಎಲ್ಲಾನೇ ಬಿಟ್ಟಿಯಲ್ಲ,
ಏನತ್ತಿರಪ್ಪ? ವಾದಂಗ್ ವಾದಿ ಒತ್ತಾಕ ಬಂದೀವಿ.
ಜಾಡೇಶಿ ಒದ್ದಿನ ಅಬರು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಹೊಳ್ಳಿ ಬಂದ್ರ ನನ್ನ ಕಾಲು ಒತ್ತಲಕತ್ತಿದೆಯಲ್ಲ ಮಲ್ಲಿಯ ತಂದಕರಾಗ.
ಹೌದು ಹೌದು. ಈಗ ಹೆಣ್ಮಕ್ಳು ಹಂಗದಾರ್ರಿಪ್ಪ.
ಆ ಎಳೆಗ ಆ ಎಳೆಗ ಮಲ್ಲಮ್ಮ ಹೇಳ್ತಾಳ, ಅತ್ತೆ ನನ್ನ ಶರೀರ ಹಿನ ಗಟ್ಟಿ ಅದ, ನಿನ್ನ ತೊಗಲ ಹಣ್ಣಾಗೆ ಅದ, ನಿನ್ನ ಹಣ್ಣಿನ ಕಾಲಿಗೆ ನನ್ನ ಗಟ್ಟೆನ ಮೈ ಒದ್ದು ನಿನ್ನ ಕಾಲೆಲ್ಲರೇ ನೂಸ್ಕತ್ತ ಅತ್ತಿ ಬಂದು ನಾನು ನಿನ್ನ ಕಾಲು ಒತ್ತಲಿಕತ್ತಿನ ಹೇಳಿ ಮಲ್ಲಮ್ಮ ಅತ್ತಿಗೆ ಹೇಳಿದಳು.
ಹಾ ಹಾ ಏನ್ ಕೇಳ್ತಾರ್ರಿಪ್ಪ? ಗಟ್ಟದ ಹಣ್ಣಾಗ್ಯಾವ. ಹಾ ಹಾ ಅತ್ತಿ ಹೇಳಿರಪ್ಪ.
ಆಗಿನ ಕಾಲಕ್ಕೆ ಮಲ್ಲಮ್ಮನತ್ತಿ ಮಲ್ಲಮ್ಮ ಗೊತ್ತಾಳತ್ತೇಳಿ ಕಟ್ಟೆ ಕೂತ ನಮ್ಮ ಮೊದಲಿಗೆ ಹೇಳ, ಮನೆಯವ್ರು ನೀವು ಹೋಗಿ ನಿಮ್ಮ ಸಸ್ತ್ಯಾರಿಗೆ ಒದ್ರಪ್ಪ ಅಂತಂದ್ರ,
ಏನ್ ಮಾಡಿದ್ರು? ಏನತ್ರಪ್ಪ? ಗಾಂಡುಗಳು ಹೋಯ್ತಾರ, ಹತ್ತು ಹೋಗಿ ಬಿಡ್ತಾರನ್ರಿ ಇವ್ರು? ಬರ್ರ
ನೀವು ಹೋಗಿ ನಿಮ್ಮ ಸಸ್ತ್ಯಾರಿಗೆ ಒದ್ರಪ್ಪ ಅಂತಂದ್ರ ನಿಮ್ಮ ಸಸ್ತ್ಯಾರಿ ನಿಮ್ಮ ಕಾಲು ಒತ್ತಲ್ಲೇವ, ಒತ್ತಾಟ ನಿಮ್ ಕುತ್ತಿಗೆನೆ ಒತ್ತಾರ ಅವ್ರು,
ಒತ್ತಂಗಿಲ್ಲ, ಕುತ್ತಿಗೆ ಒತ್ತಾಕಿಲ್ರಿಪ್ಪ.
ಕಾಲು ಒತ್ತು ಸಸ್ತ್ಯಾರಿ ಇಲ್ಲ.
ಸೋಮ ಎಣ್ಣೆ ಹಾಕಿ ಕೊಂದು ಬಿಡ್ತಾರ್ರಿ.
ಹಿಂಗೈತಿ ಅದ
ಹಾ, ಕುತ್ತಿಗೆ ಚಿಕ್ಕಾಕುವಾರ ಮತ್ತೆ ಕಲಿ ಬೀಳ್ತಾರ. ಈಗ ಹಂಗೈ ಮೂಡ್ತಾವ.
ಐತಿರ್ಲಿ. ಹಿಂಗೆ ಶಾಂತ ರೀ ಹಿಂಗೆ ಶಾಂತ ರೀತಿಯಿಂದ ನೀವು ಜನ ಕೂತ್ರಪ್ಪ ಅಂತಂದ್ರ ನಿಮಗ ಮನರಂಜನೆ ಕೊಡ್ತದ, ಸತ್ಯ ಸಿದ್ಧರ ಸೇವಾನು ಮಾಡೋದಾಗ್ತದ.
ಸೋಮ ಸ್ವಲ್ಪ. ಹಾ, ಏನ್ ಮಾಡ್ತೀರಪ್ಪ? ಹಾ ಹಾ
ನೀವು ಹಿಂಗೆ ಗಟ್ಟಿ ಕುಂಡಿರ್ಬೇಕು.
ಯಾರಿಗ್ ಗೊತ್ತಿರಪ್ಪ? ಸುರ್ಮ ಆಗತೈತಿ, ಯಾರಿಗ್ ಗೊತ್ತು?
ಗಟ್ಟಿ ಕೂತ್ರಪ್ಪ ನಿಮಗ ನಗಸದ ವಿಷಯಗಳನ್ನ ಮುಂದಿನ ಸಂದರ್ಭ ಅದಕ್ಕಿರ್ಲಿ.
ಹೌದ ಹೌದ.
ನಮ್ಮ ಸರಜೋಡಿ ಶಿಕ್ಷಕರಾಗಿರ್ತಕ್ಕಂಥವ್ರು, ಸಹ ಕಲಾವಿದರಾಗಿರ್ತಕ್ಕಂಥವ್ರು,
ಏನ್ ಮಾಡಿದ್ರಪ್ಪ? ಏ
ಅವರು ಮಾತಾಡ್ತಕ್ಕಂಥ ವಿಷಯದೊಳಗ ಹಾಡಿರ್ತಕ್ಕಂಥ ಪದ್ಯದೊಳಗ
ಏನ್ ಮಾಡಿದ್ರಪ್ಪ?
ಏನಾರ ಹಿಡಿದ ವಿಷಯ ಚರ್ಚೆ ಮಾಡಿರ್ತಾರೆ. ಕೈ ದೋಟಾಳಿ ಕೊಟ್ರೆ ವಿಷಯ ಹಿಡಿದ ಚರ್ಚೆ ಮಾಡೋದದ.
ಹ
ಇಲ್ಲ ಬ್ಯಾಡಪ್ಪ ಅವ್ರು ಬಂದಂಗ ಅವ್ರು ಹಾಡ್ಕೋತೋಲಿ, ನೀವು ಬಂದಂಗ ನೀವು ಹಾಡ್ಕೋತೋಲಿ ಅಂತೇಳಿ ಹಿಂಗ ಅಪ್ಪಣೆ ಕೊಟ್ರಪ್ಪ ಅಂತ ಹಿಂಗ ಹೋಗೋದದ.
ಏ ಅಪ್ಪ
ಇಲ್ಲ ಬೀರದೇವ್ರ ಮುಂದ ಬೀರದೇವ್ರು ಹೆಂಗ್ ಹುಟ್ಟದ, ಏನೇನ ಕೀರ್ತಿಗಳನ್ನ ಮಾಡ್ದ ಇದು ಹೇಳ್ಕೊತೋರಪ್ಪ ಅಂತ ಇದು ಹೇಳ್ಕೊತ ಹೋಗುದ.
ಹಾ ಹಾ ಹೌದ್ರಪ್ಪ.
ಹೆಂಗ ಮಾಡೋಣ್ರಿ ಹಿರಿಯರ?
ಈಗ ಅವ್ವಾರ ಕೇಳ, ಅಪ್ಪಾರ ಕೇಳನ್ರಿ.
ಅವ್ರು ಹೇಳಿಲ್ಲ, ನಾ ಏನ್ ಮಾತಾಡಿನಿ
ಇಲ್ಲ ಮತ್ತೆ ಕೂತಾರ ಅಪ್ಪಾರ ಅವ್ವಾರನು ಬೇಡ ಬ್ಯಾಡ್ರಿ.
ನಿಂದ್ರಿ, ಓದ್ ಮಾಡಬೇಡ್ರಿ. ನಾವೇನ್ ಅವ್ರು ಏನೂ ಕೇಳ್ತಣ ಆ ಭಾವನೆ ಇಟ್ಟು ಹೇಳಿಲ್ಲ. ಅವ್ರು ಹಾಡಿರ್ತಕ್ಕಂಥ ಹಾಡಿನೊಳಗ ಮಾತಾಡ್ತಕ್ಕಂಥ ವಿಷಯದೊಳಗ ತಪ್ಪ ದೋಷಗಳನ್ನ ಹಿಡಿದು ಕೇಳಂದ್ರ ಕೇಳ್ತೈತಿ. ಹಂಗ ಮಾಡೋಣ್ರಿ, ಬಹಳ ಸಂತೋಷದ ಮಾತ. ಏ ಇರ್ಲಿ ಅಲ್ಲಿ ಗೊತ್ತ ಹೇಳಿದ್ರು ನಮ್ಗೆ ಕೇಳಿಸಿ ಬಿಡ್ತದ. ನಮ್ಮ ಸರಜೋಡಿ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು ಏನು ವಿಷಯಗಳನ್ನ ಪ್ರತಿಪಾದನೆ ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲಿ ಎಲ್ಲಾರು ಹಿರಿಯರು ಕೇಳಿಸ್ಕೊಂಡ್ರಿ, ನಮ್ಮ ತಾಯಿದಾರು ಕೇಳಿಸ್ಕೊಂಡದ್ದಾಗ್ಯದ.
ಹೌದ್ರಪ್ಪ. ಏನ್ ಮಾಡ್ಯಾರ್ರಿ? ಹ
ಏನು ಮಾತಾಡಿದ್ರಪ್ಪ ಅಂತಂದ್ರ, ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಏನ್ ಮಾತಾಡ್ಯಾರ್ರಿ? ಅವ್ರ
ಪಂಚಮುಖದ ಪರಮಾತ್ಮ ಅಂತೇಳಿ ನಮ್ಮ ಸರ್ ಅವರು ಮಾತಾಡಿದ್ರು.
ಮಾತಾಡ್ಯಾರಪ್ಪ.
ಇಲ್ಲಿ ನಾವೇನು ವಾದ ಹಾಕಬೇಕಾಗ್ಯದಪ್ಪ ಅಂತಂದ್ರ, ಪಂಚಮುಖದ ಪರಮಾತ್ಮನೇ ಸೃಷ್ಟಿ ಆಗ್ತಕ್ಕಂಥವ, ಪಂಚಮುಖದ ಪರಮಾತ್ಮನೇ ಸೃಷ್ಟಿ ಆಗ್ತಕ್ಕಂಥವದಾನ, ಭೂಮಂಡಲವನ್ನು ತಯಾರು ಅವನೇ ಮಾಡ್ಯಾನ ಹೇಳ್ತಾರ.
ನೀವೇನ್ ಹಾಕ್ತೀರಪ್ಪ? ಹಾ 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 ಅದೇನ್ರಪ್ಪ? ಹೌದ್. ಹಾ
ನೀವರೇ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ತಂದಿರಲ್ವ ಅಂದಾರವರು.
ಒಳಗ್ ತಂದಿರಿ. ಹಾ ಹಾ
ಪ್ರಪ್ರಥಮವಾಗಿ ಬ್ರಹ್ಮಾಂಡ ತಳಿ ಕರೆದವ್ರು ಯಾರದಾರ?
ಹೌದ್.
ಬ್ರಹ್ಮಾಂಡ ತಳಿ ಕರೆದವ್ರು ಯಾರದಾರ?
ಕರ್ದಾರ ಯಾರದಾರ
ಎಷ್ಟೇ ತತ್ವ ಕೂಡಿದ ಬ್ರಹ್ಮಾಂಡ ಅನಿಸ್ಕೊಂಡದ.
ಹೇಳ್ದ.
ಪ್ರಪ್ರಥಮವಾಗಿ ಬ್ರಹ್ಮಾಂಡ ತಳಿ ಕರೆದವ್ರು ಯಾರು?
ಹತ್
ಎಷ್ಟ ತತ್ವಗಳ ಕೂಡಿದ ಬ್ರಹ್ಮಾಂಡ ಆಗ್ಯದ.
ಹತ್
ಮತ್ತ ಇದಕ್ಕೆ ಪರಮಾತ್ಮನೇ ಒಡೆಯಾಗಬೇಕಾಗ್ಯದ.
ಹೌದು ಹೌದು
ಹೊರತಾಗಿ ಬ್ರಹ್ಮನ ಹೆಸರು ಬಂದದ.
ಬಂದಾಗ ಹೌದ್ರಪ್ಪ.
ವಿಷಯನ ಒಡೆದು ನೋಡ್ಬೇಕಾಗ್ಯದ. ಈ ಪಂಚ ಮಹಾಭೂತ ತತ್ವದ ಶರೀರ ಒಳಗ ಒಡೆದು ನೋಡ್ಬೇಕಾದ್ರೆ ವಿಷಯ ಬರ್ತದ.
ಹೌದು. ಹಾ ಹಾ
ಕೂಡಿಸಿಟ್ರೆ ಶರೀರ ಒಂದೇ ಕಾಣಿಸ್ತದ.
ಒಂದ ಕಾಣಿಸತ್ರಪ್ಪ ಅದು.
ಹೊರತಾಗಿ ಬ್ರಹ್ಮಾಂಡ ಅಂತೇಳಿ ಬ್ರಹ್ಮನ ಹೆಸರು ಬಂದದ. ನೀವಲ್ಲಿ ಪರಮಾತ್ಮ ಹೋಲಿಸಿರಿ.
ಹಾ ಹಾ
ಏನ ಬ್ರಹ್ಮನ ಕರೆಕ್ಟ್ ಅದು, ಪರಮಾತ್ಮ ಪರಮಾತ್ಮನ ಕರೆಕ್ಟ್ ಅದ.
ಏನು ಪರಮಾತ್ಮ ಕರೆಕ್ಟ್ ಅದ.
ನಮ್ಮ ಶ್ರೇಷ್ಠ ಕಲಾವಿದರು ಹೇಳ್ತಾರ.
ಹೇಳ್ತಾರಪ್ಪ.
ಇನ್ನು ಇನ್ನೂ ಒಂದು ಮಾತ ಕ್ಯಾಲೆ ಹಾಡುವ ಸಂದರ್ಭದೊಳಗ
ಮತ್ತೆ ಹಾಡ್ದಿರಪ್ಪ ಇಲ್ಲ
ವಿಷಯ ಹೇಳಿದ್ರ ಅವ್ರ ಮಾತ,
ಏನಂತ ಹೇಳಿದ್ರಪ್ಪ ಸರ?
ಇದು ಮಾನವ ಜಲಮ ಕೊನೆಯದದ,
ಕೊನೆಯದ
ಇದು ಹೊಳ್ಳಿ ಹುಟ್ಟಿ ಬರಂಗಿಲ್ಲ.
ಬರಲ್ಲ.
ಸರ್ ಅವರು ಒಂದು ಮಾತು ಹೇಳೋದದ, ಕೃತ ಕೃತ ದ್ವಾಪರ ಕಲಿಯುಗ ಎಲ್ಲಾ ಕೂಡಿಸಿನೇ ಬರಬೇಕು, ಒಟ್ಟುನೇ ಬರ್ಬೇಕಾಗ್ಯದ.
ಏನತ್ರಿ? ಹಾ ಹಾ ಒಟ್ಟು ಬರ್ಬೇಕ್ರಪ್ಪ. ಹಾ ಮತ್ತೆ
ಮತ್ತೆ ಇನ್ನೂ ಒಂದು ಮಾತ, ಮಾನವರಲ್ಲೇ ಮನೆಗೆ ನಿಮ್ ನನ್ನಪ್ಪ ಮುತ್ಯ ಮಾಳಿಂಗರ.
ಮಾಳಿಂಗರಾಯ.
ಸರ್ ಅವರೇ ಪದ್ಯ ಹಾಡಿದ್ರು.
ಹೌದು.
ಇದು ಮಾನವ ಜನ್ಮ ಕೊನೆಯದ, ಹೊಳ್ಳಿ ಹುಟ್ಟಿ ಬರಂಗಿಲ್ಲ.
ಬರಲ್ಲ.
ಸರ್ ಅವ್ರಿಗೆ ಒಂದು ಮಾತು ಹೇಳೋದದ, ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕಕ್ಕಳಮೇಲಿ ಗ್ರಾಮದೊಳಗ ತಂದೆ ಲಚ್ಚಪ್ಪ ತಾಯಿ ನಾಗಮ್ಮನ ಗರ್ಭದೊಳಗ ಅಣ್ಣಪ್ಪ ಮೌನೇಶ್ವರ ಜಲಮ ಎತ್ತಿ ಬಂದ.
ಏನತ್ರಪ್ಪ? ಹಾ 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 ಏನು ಮಾಡಿದ್ರಪ್ಪ? ಹಾ ಹಾ ಜಲಮಾಯತ್ತು ಬಂದ.
ಜಲಮ ಎತ್ತಿ ಬಂದ.
ಹೌದ್ರಪ್ಪ.
ತಾಯಿ ನಾಗಮ್ಮ ವಿಚಾರ ಮಾಡ್ತಾಳ,
ಏನತ್ತ ಮಾಡ್ತಾರ?
ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗನಿಗೆ ಶಿಕ್ಷಣ ಕಲಿಸೋಣಂತೇಳಿ ಬಂತನಾಳ ಗ್ರಾಮದ ಶಂಕರಲಿಂಗರ ಕೈಯಾಗ ತಂದ ಸಿದ್ಧಲಿಂಗ ಕೊಡ್ತಾಳ.
ಹೌದು. ಕೊಡ್ತಾರಪ್ಪ.
ಆಳ ಸಿದ್ಧಲಿಂಗ ಗುರುವಿನ ಸೇವೆಯಾಗ ಸಾಣಿಗೆ ಬೇರೆಗೆ ಸವಿತಿದ್ದ, ಶರಗಂಧದ ಕೊಡ್ಡಾಗಿ ನೈತಿದ್ದ.
ನೈತಿದ್ದ.
ಸಿದ್ಧಲಿಂಗ ಬಾಲ್ಯವನ್ನ ಗತಿಸಿ ಬೆಳೆದ ಪ್ರಾಯದೊಳಗ ಬಂದ ನಿತ್ತ.
ಹತ್
ತಾಯಿ ನಾಗಮ್ಮ ಸಂಕಲ್ಪ ಪಡ್ತಾಳ, ಇನ್ನು ಮಗನಿಗೆ ಮದುವೆ ಮಾಡೋಣ ಅಂತೇಳಿ ತಾಯಿ ನಾಗಮ್ಮ ಹಂಬಲವನ್ನು ಇಟ್ಟುಕೊಂಡು ಶಂಕರ್ಲಿಂಗರ ಹತ್ತಿರ ಬಂದ ಶರಗ ಶಡ್ಡ ಬಿದ್ದು ಕೇಳ್ತಾಳ,
ಬರ್ತಾರ. ಏನು ಮಾಡಿದ್ರು? ಹಾ ಹಾ ಏನಂತ
ಯಪ್ಪ, ನನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗ ನನ್ನ ಮಾತು ಕೇಳವಲ್ಲ, ಮದುವೆ ಆಗಂದ್ರ ಆಗಕ್ಕೆ ತಯಾರಿಲ್ಲ ತಂದಕರಾಗ ಗುರುವಿನ ಮಾತ ಕೇಳಿ ಸಿದ್ಧಲಿಂಗ ಮದುವೆನೂ ಆದ, ಮಕ್ಕಳನ್ನು ಹಡ್ದ ಹಡ್ದ ಸಂಸಾರ ತ್ಯಾಗ ಮಾಡಿ ಮತ್ತ ಬಂತನಾಳ ಗ್ರಾಮಕ್ಕೆ ಬಂದು ಶಂಕರ್ಲಿಂಗನ ಮುಂದೆ ಶರಗಾ ಶೆಡ್ಡ ಬಿದ್ದ.
ಕೇಳವಲ್ಲ. ಹಾ ಹಾ ಹಾಡುವ ಬೆಟ್ಟ. ಹಾ ಹಾ ಹೌದು. ಶರವಾಸಿ ಅಡ್ಡ ಬಿದ್ದ.
ಆಳಗ ಶಂಕರ್ಲಿಂಗ ಮಹಾರಾಜರು ಹೇಳ್ತಾರ, ಸಿದ್ಧಲಿಂಗ ನೀ ಇಲ್ಲೇ ನಿನ್ನ ಕೀರ್ತಿ ಬೆಳಗಿಲ್ಲ, ಪವಾಡ ಬೆಳಗಿಲ್ಲ.
ಏನ್ ಹೇಳ್ತಾರಪ್ಪ? ಹಾ ಹಾ
ಆ ಗೂಟಿ ಸಿರ್ತಕ್ಕಂಥ ಜೋಳಿಗೆ ದಂಡಕೋಲವನ್ನು ತೆಗೆದುಕೊಂಡು ನನ್ನ ಮಠ ಬಿಟ್ಟು ಹೋಗತ್ತಂದಕ್ರಾಗ ಸಿದ್ಧಲಿಂಗನ ಕಣ್ಣ ನೀರ ಮುತ್ತು ಸುರಿದಂಗ ಸುರ್ಯಾಗ ಪ್ರಾರಂಭ ಮಾಡುದು.
ಹೌದು. ಹೋಗಂದ. ಅವಾಗ ಹತ್ತು ಬಿಟ್ರಪ್ಪ.
ಭಗವಂತ ನಿನ್ನ ಮಠದೊಳಗೆ ಉಸಿರೋದ್ರು ಚಿಂತಿದ್ದಿತ್ತಿಲ್ಲ, ನಾ ಹೆಂಗ್ ಮಾಡ್ಲಿ ನಿನ್ನ ಅಗಲಿ, ನಾ ಹೆಂಗ್ ಇರುತ್ತಲ್ಲ.
ಹೌದಾ?
ಸಿದ್ಧಲಿಂಗ ಕಣ್ಣ ನೀರ್ ಹಾಕ್ಲಕತ್ತ.
ಹಾಕ್ಲಕ್ ಹತ್ತ.
ಆಳಗ ಶಂಕರ್ಲಿಂಗ ಮಹಾರಾಜ್ ಹೇಳ್ತಾನ, ಸಿದ್ಧಲಿಂಗ ಏನು ಚಿಂತೆ ಮಾಡಬೇಡ, ಇದೇ ಆಕಳ ಹೊಟ್ಟಿಲಿ ಹೋರಾಗಿನ ಹುಟ್ಟಿ ಬರ್ತೀನಿ,
ಏನ್ ಹೇಳ್ತಾನ್ರಿಪ್ಪ? ಮಾಡಬೇಡ, ಹೋರ ಹುಟ್ಟಿ ಬರ್ತೇನೆ.
ನನ್ನ ಖೂನ ಹಿಡಿಯತ್ತಿಲ್ಲ ಅಂದ.
ಹೌದಾ ಹೌದಾ?
ಇಲ್ಲಿ ಮಾನವ ಜನ್ಮ ತ್ಯಾಗ ಮಾಡಿ ಪ್ರಾಣಿ ಜನ್ಮಕ್ಕೆ ಗುರು ಶಂಕರ್ಲಿಂಗ ಬಂದ.
ಬಂದ.
ಇಲ್ಲಿ ಸೋರರು ವಾದ ಮಾಡಿರ್ಬೋದು, ಅವರು ಮಾನವ ಜನ್ಮ ತ್ಯಾಗ ಮಾಡಿ ಪ್ರಾಣಿಯ ಜನ್ಮಕ್ಕೆ ಬಂದಾರಲ್ಲ, ಅವ್ರೇನು ಶ್ರೇಷ್ಠ ಆತರ ಅಂತೇಳಿ ಇಲ್ಲಿ ವಾದ ಮಾಡಬಹುದು.
ಏನಂತ ಮಾಡಿದ್ರು? ಎಲ್ಲಿ ಯಾರು ಮಾಡಿದ್ರು?
ಇದಕ್ಕೆ ಒಂದು ಮಾತು ಹೇಳುದದ, ನನ್ನಪ್ಪ ಬೀರದೇವರ ನುಂಗಿ ಪಟ್ಟಣ ಕೇಸು ರಾಜ ಹಿರಿಬ್ಯಾನ್ ಹತ್ತಿತ್ತು.
ಏನತ್ರಪ್ಪ? ಏನು ಮಾಡ್ರ? ಹೆರ್ಬ್ಯಾಲ್ ಹತ್ತಿತ್ತು.
ಬೀರದೇವರ ಭಂಡಾರ ಹಚ್ಚಿ ರೋಗ ನಿವಾರಣೆ ಮಾಡ್ದ.
ಹಾ ಹಾ ನಿವಾರಣೆ ಮಾಡ್ದ.
ಕೇಸು ರಾಜ ಕೇಳ್ತಾನ,
ಏನಂತ ಕೇಳ್ತಾನ?
ಬೀರಪ್ಪ ನಿನಗೇನು ಬೇಡಿಕೆಗಳನ್ನು ಬೇಕಂದಕರಾಗ ಬೀರದೇವ್ರು ಹೇಳ್ತಾನೆ, ಪಾ ಪಂಚ ಡಂಗಿ ವಾಯುಗಂಗಳ ರೋಮ ಚೂರಿ ತಯಾರಾಗಬೇಕಾಗ್ಯದ.
ಹಾ ಹಾ ತಯಾರಾಗ್ಬೇಕಾಗ್ಯದ.
ನಾಳೆ ಕಂಬಾರ ಕಾರಣ ಕರ್ಕೊಂಡು ಮೂರೂರ ಮೂಡಿ ಕುಲುಮೆಯನ್ನು ಓಡ್ತಾರ.
ಓಡ್ತಾರ.
ಪಂಚಡಂಗಿ ವಾಯುಗಂಗಳ ಬಾಯಿ ಕೂಡ್ಲಿಲ್ಲ.
ಕೊಡ್ಲಿಲ್ಲ.
ಆಳಗ ದೇವರಿಗೆ ಬಪ್ಪಣ್ಣ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ?
ಬೀರಪ್ಪ ಏನು ಚಿಂತೆ ಮಾಡಬೇಡ, ಮುಂದೆ ಮೂರ ಪಟ್ಟದ ಮ್ಯಾಗ ಬಾರಾಮತಿಗೌಡ ಹೊಟ್ಟಿ ಒಳಗೆ ವೀರ ಮಾಳಿಂಗರಾಯಗನ ಹುಟ್ಟಿ ಬರ್ತೀನಿ, ನಂದು ನಿಂದು ಬೆಟ್ಟ ಡೋರಿ ಹೆಕ್ಕೇರಿ ಕೆರೆ ಒಳಗೆ ಹೇಳಿ ಬೀರದೇವರಿಗೆ ಮಾತು ಕೊಟ್ಟು ಕಂಬಾರ ಕಾರಣ ಕುಲಿಮೆ ಒಳಗೆ ದೇವರುಗಳ ಬಪ್ಪಣ್ಣ ಅವತ್ತೇ ಆದ.
ಹಾ ಹಾ ಬರ್ತಿಲ್ಲ. ಅಲ್ಲ. ಅವಕ್ಕೆ ಯಾರ?
ಮುಂದೆ ನನ್ನಪ್ಪ ಮುತ್ಯ ಮಾಳಿಂಗರ ಬಾರಾಮತಿ ಒಳಗೆ ಹುಟ್ಟಿ ಬಂದ.
ಹೇಗ ಬಂದ?
ಬಾರಾಮತಿ ಒಳಗೆ ಹುಟ್ಟಿ ಬಂದು ಹೆಗ್ಗೇರಿ ಕೆರೆ ಒಳಗೆ ಗುರುವ ಶಿಷ್ಯರ ಕೂಡ್ಯಾರ.
ಹಾ ಹಾ ಕೂಡ್ಯಾರ.
ನೀವರೇ ಕೊನೆಯ ಮಾನವ ಜನ್ಮತ್ ನೀವಂದಿರಿ.
ಹೌದಾ ಹೌದಾ?
ನಾ ಕೃತ ಧೃತ ತ್ವಾಪಾರ ಯುಗ ಎಲ್ಲಾನು ಕೂಡಿಸಲಾಗತ್ತೀನಿ.
ಎಲ್ಲ ಕೂಡ್ಸಿರಪ್ಪ.
ಈ ಶರೀರ ಸರರ ಎಲ್ಲರೇ ಬಂದವರು ದೇವರದಾರ, ನಾವು ಮಾನವರಿದ್ದೇವೆ ಅಂದ್ರೆ ವಿಷಯ ಅಲ್ಲ.
ಅಲ್ಲ ಅಲ್ಲ.
ಈ ಶರೀರ ಹೋಗಿ ಈ ಮೌಸದ ಶರೀರ ಹೋಗಿ ಮಂತ್ರ ಪಿಂಡ ಆಗ್ಲಿಕ್ಕೆ ಬರ್ತದೆ.
ಏನ್ ಮಾಡ್ತಿ? ಮಾಂತ್ರಪಿಂಡ ಆಯ್ತ್ರಪ್ಪ.
ಇದು ಮೌಸದ ಮುದ್ದೆಗೆ ಮಂತ್ರ ಪಿಂಡ ಆಗ್ಲಿಕ್ಕೆ ಬರ್ತದ.
ಬರ್ತದ.
ಅಟ್ಟ ಗುರುವಿನ ಕೈಯಾಗ ಸಾಣಿಗೆ ಬೇರೆ ಸವಿದ ಶಿರಗಂಧದ ಕೊಟ್ಟೆಗಿನ ಇದ್ರ ದೇವ್ರ ಅನ್ಸ್ಕೊಳಕ್ ಬರ್ತದ.
ಹೌದ ಹೌದ. ಆಗ್ತದ.
ನಡೆದಾಡುವ ದೇವ್ರ ಅಂತೇಳಿ ಬಿದ್ರಿ ಗ್ರಾಮದೊಳಗೆ ಜಲಮ ಎತ್ತಿ ಬಂದಿರತಕ್ಕಂತ ಸಿದ್ದೇಶ್ವರ ಸ್ವಾಮಿಗಳ ಸದಕ್ಕೆ ನಡೆದಾಡುವ ದೇವ್ರು ಅನ್ಸ್ಕೊಂಡ್ರು.
ಯಾರಪ್ಪ? ಹಾ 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 ಹೌದ್ರಪ್ಪ.
ಲಚ್ಚಾಣ ಸಿದ್ದಪ್ಪತ್ತೆ ಅನ್ಸ್ಕೊಂಡ.
ಅನಿಸ್ಕೊಂಡನ್ರಿ.
ಯಾವ ಕಣ್ಣೀಮ್ರಿಗಳ ಜನ್ಮ ಎತ್ತಿ ಬಂದಿರ್ತಕ್ಕಂಥ ನನ್ನಪ್ಪ ಮುಳುಕೊಡ ಎಲ್ಲಾ ಲಿಂಗ ಮಹಾರಾಜ ಇವರು ಅನ್ಸ್ಕೊಂಡ್ರು.
ಮಾಡ. ಹತ್
ನೀವರೇ ಕೊನೆಯ ಮಾನವ ಜನ್ಮ ಅಂತ ಅಂದಿರಿ, ಇದೇನು ಕೊನೆಯ ಮಾನವ ಜನ್ಮನ ಹೊಳ್ಳಿ ಹುಟ್ಟಿ ಬರ್ತದ?
ಹತ್
ನಾ ಹೇಳ್ತೀನಿ, ಇದು ಕೊನೆಯ ಮಾನವ ಜನ್ಮ ಅಲ್ಲ. ಯಾಕಲ್ಲಪ್ಪ ಅಂತಂದ್ರೆ ಈ ಪಂಚಮಹಾಭೂತದ ತತ್ವದ ಶರೀರ ಕುತ್ತವ್ರಿಗೆ ಎಲ್ಲರಿಗೂ ಕಾಣಿಸ್ಲಿಕತ್ತದ, ಎಲ್ಲರಿಗೂ ಕಾಣಿಸಕತ್ತದ.
ಯಾಕ್ರಪ್ಪ? ಹತ್ ಕಾಡ್ಸಕತ್ತಾರ.
ಈ ಜೀವಾತ್ಮ ಹೋದ ತಕ್ಷಣ ನನ್ನ ಶರೀರ ಹೆಂಗದ ಹಂಗ ನಿಮ್ಮ ಕಣ್ಣೇ ಕಾಣಿಸ್ತದ.
ಏನ್ ಮಾಡ್ಬೇಕ್ರಿಪ್ಪ? ಅವ್ರ ಕಣ್ಣು ಕಾಣಿಸ್ತತ್ರಿ.
ನನ್ನ ಜೀವ ಹೋಯ್ತಪ್ಪ ಅಂತಂದ್ರ ನನ್ನ ಶರೀರ ಹೆಂಗದ ಹಂಗ ಕಣ್ಣೇ ಕಾಣಿಸ್ತದ, ಹೊರತಾಗಿ ಒಳಗಿನ ಜೀವಾತ್ಮ ಹಾರಿ ಹೋಗಿರ್ತದ.
ಹತ್ ಹಾ ಹಾ ಹಾರ್ ಹೋಗಿರ್ತದ.
ಒಂದ್ ನಿಮಿಷ ರೀ, ಇನ್ನ ಇನ್ನ ಮುಂದೆ ಹೇಳೋದು. ಈ ಶರೀರ ಕಣ್ಣು ಕಾಣಿಸ್ತದ, ಕಾಲು ಕಾಣಿಸ್ತದ, ಎಲ್ಲಾನು ಕಾಣಿಸ್ತದ.
ಹಾ ಹಾ
ಹೊರತಾಗಿ ಜೀವಾತ್ಮ ಹೋಗಿ ಸೇರ್ಕೋತದ ಪರಮಾತ್ಮಗ.
ಪರಮಾತ್ಮ ಹೋಗದ್ರಿ.
ಈ ಶರೀರ ಕಣ್ಣಿಗೆ ಕಾಣಿಸಿರ್ತಕ್ಕಂಥ ಜೀವಾತ್ಮನೇ ಬಿಟ್ಟು ಹೋಗ್ಯದ, ಶರೀರ ಕಣ್ಣಿಗೆ ಕಾಣಿಸ್ತದ.
ಯಾಕೆ ಕಾಣಿಸ್ತಿ?
ಆ ಜೀವಾತ್ಮಗೇನ ಸಾವೈತೇನು ಇಲ್ಲ.
ಹೋದ ಜೀವಾತ್ಮಕ ಸಾವಾಯ್ತು
ಮತ್ತೆ ಹೊಳ್ಳಿ ಮತ್ತೊಂದು ತಾಯಿ ಗರ್ಭದೊಳಗೆ ಸೇರಿ ಜೀವಾತ್ಮ ಮತ್ತೆ ಜನ್ಮ ತಾತದ.
ಬರ್ತದ.
ಹೊರತಾಗಿದ ಮಣ್ಣಿನ ಕಾಯ ಮಣ್ಣಾತದ,
ಮಣ್ಣಿನ ಕಾಯಿ ಮಣ್ಣಾಗ್ತದ.
ಮಣ್ಣಾಗ್ತದ.
ಹತ್
ಇನ್ನು ಸೈಬರಿಗೆ ಒಂದು ಮಾತು ಹೇಳುದದ,
ಏನಂತ ಹೇಳ್ಬೇಕ್ರಿ ಸಾಹೇಬರಿಗೆ?
ಅವ್ರಿಗೆ ಗೊತ್ತಿದ್ದಿರ್ತಕ್ಕಂಥ ವಿಷಯದ.
ಹಾ ಹಾ
ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡಿಸಿ ಆದಿಶಕ್ತಿ ಅಂತ್ಯಾಕ್ ಹೋಗಿ ಮಣ್ಣು ತರೋಣ ಅಂತೇಳಿ ವಿಚಾರ ಮಾಡ್ತಾರ.
ಹಾ ಹಾ
ಭೂಮಂಡಲ ತಯಾರು ಮಾಡತಕ್ಕರಾಗ ಆದಿಶಕ್ತಿ ಅಂತಾಳ.
ಹೌದ್ರಪ್ಪ. ಹಾ ಹಾ
ಏನೈತಿ ಮಣ್ಣು ಕೊಡುವ ತಂದಕರಾಗ ಆಗ ಆದಿಶಕ್ತಿ ಗಣಸನ ಕಡೆಯಿಂದ ವಚನ ತಗೊಳ್ತಾಳ.
ಹಾ ಹಾ ವಜನ್ ತಗೋತಾಳ್ರಪ್ಪ.
ಯಾವಾಗ ನನ್ನ ಕಡೆಯಿಂದ ನೀ ಮಣ್ಣು ತೆಗೆದುಕೊಂಡು ಹೊಂಟಿಯಪ್ಪ ಅಂತಂದ್ರ ಮುಂದೆ ನಾ ಯಾರೇ ಮಾನವರ ಸತ್ರಪ್ಪ ಅಂತಂದ್ರ ನೀನೇ ಹೊತ್ತು ತಂದ ಮಣ್ಣು ಕೊಡ್ಬೇಕಂತೇಳಿ ಎಲ್ಲರೇ ಸಮಾಧಿ ಹೋಗ್ಬೇಕಿತ್ತಪ್ಪ ಅಂತಂದ್ರೆ ಹೆಣ್ಮಕ್ಳು ಯಾರು ಮಣ್ಣು ಕೊಡಾಕ ಬರಂಗಿಲ್ಲ.
ಹಾ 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 ಏನ್ ಮಾಡಿದ್ರು? ಬರ ಹಾ ಹಾ
ಗಣಸೇ ಹೊತ್ಕೊಂಡು ಬಂದು ಆ ಭೂಮಿ ತಾಯಿ ಋಣ ತೀರಿಸಬೇಕಾಗ್ಯದ,
ಋಣ ತೀರ್ಸ್ಬೇಕಾಗ್ಯದ.
ತೀರಿಸಬೇಕಾಗ್ಯದ.
ಹಾ
ಇದು ಅಷ್ಟೇ ಅಲ್ಲ,
ಮತ್ತೇನಾಯ್ತು ಮಾರಲ್ಲ?
ಯಾವ ಮೈಬೂ ಸುಬಾನಿ ಕತೆ ಮುಂದಿನ ಸಂಧಿಗೆ ಯಾವ ಪ್ರಕಾರವಾಗಿ ಆಯಿಗೆ ಮುನ್ಸೂಚನೆ ಕೊಡ್ತಾನಂತಕ್ಕಂಥದ ಮಾತ ಮತ್ತೆ ಹೇಳ್ಕೊತ ಬರೋದಾದ.
ಹಾ ಹಾ
ನಮ್ಮ ಸರ್ ಮಾತಾಡ್ತಕ್ಕಂಥ ವಿಷಯಗಳನ್ನ ನಾವು ಸಂಶಯ ಬಂದು ಕೇಳಿವಿ. ಮುಂದಿನ ಸಂಧಿಗೆ ಸಂಶಯ ಬರ್ಬೇಕಾದ್ರೆ ಸಾವು ಬರಬಾರ್ದು, ಇಂಥ ವಿಷಯ ಮಾತಾಡೋದಾಗಿರಬಾರ್ದು.
ಹೌದ್ರಿ ಸರ.
ಯಾಕಪ್ಪ ಅಂದ್ರೆ ನೀವು ಅಖಿಲಾಂಡ ಕೋಟೆ ಬ್ರಹ್ಮಾಂಡ ಅಂತ ಇರ್ತೇಳಿ, ಬ್ರಹ್ಮಾಂಡ ಇದು ಪರಮಾತ್ಮ ಸೃಷ್ಟಿ ಮಾಡಿದ ಬ್ರಹ್ಮನ ಹೆಸರು ನೀವರೇ ಮೊದಲ ಪರಮಾತ್ಮ ಬ್ರಹ್ಮಾಂಡ ಅಂದಿರಿ, ಹಿಂದೆಡೆ ಪರಮಾತ್ಮನೇ ನಾಯಕ ಅಂದಿರಿ.
ಹಾ
ಇದಕ್ಕೆ ಯಾರು ಒಡೆಯ ಆಧಾರ? ಇದು ಒಂದು ಮಾತ.
ಹತ್
ಮತ್ತಿದು ಕೊನೆಯ ಮಾನವ ಜನ್ಮಲತ್ತೇಳಿ ನಾನು ವಾದ ಮಾಡ್ತೀನಿ.
ಮಾಡಪ್ಪ.
ನಾನು ಹೊತ್ತ ಹೊಂಡು ತನಕ ಇದು ಕೊನೆಯ ಮಾನವ ಜನ್ಮ ಅಲ್ಲ, ಹಿಂಗ್ ಹುಟ್ಟಿ ಬಂದದ ಇಂಥ ಇಂಥ ಊರಾಗ ಕೀರ್ತಿ ಮಾಡಿರತ್ತ ನಾ ಹೇಳ್ತೀನಿ.
ಆಯ್ ಹೋಗಿ ಐದಾರು ಹೇಳಿ ಮತ್ತ.
ಆಯ್ಗಳಿಗೆ ಕೇಳೋದೇ ಐತಿ.
ಹಾ ಮತ್ತ ಅವ್ರು ಯಾದ್ರತ್ತಿನ ಹೇಳಂಗೆ ಇಲ್ಲ ಮತ್ತ.
ನಾವು ನಾವು ವಾದ ಏನು ಮಾಡಕತ್ತೀನಿ, ಇಲ್ಲಿ ಮಾಳಿಂಗರ ಎಂದರೆ ಅವ್ರು ಸುಳ್ಳು ಮಾಡ್ಬೇಕು. ಜಗಾರ ಸುತಿ ಸಾರಾಕತ್ತದ ನಮ್ಮ ಹಾಲು ಮತದೊಳಗ. ಲುಂಗಿ ಪಟ್ಟದ ದೇವರುಗಳ ಬಪ್ಪಣ್ಣ ವಚನ ಕೊಟ್ಟಾನ.
ಹಾ ಹಾ ಕೊಟ್ಟಾರ.
ಮುಂದೆ ಮೂರು ಪಟ್ಟದ ಮ್ಯಾಗ ಬಾರಾಮತಿಗವ್ರ ಹೊಟ್ಟೆ ಒಳಗೆ ಹುಟ್ಟಿ ಬರ್ತೀನಿ ಮಾ ವೀರ ಮಾಳಿಂಗರಲ್ಲಿ ವಚನ ಕೊಟ್ಟಾನ.
ಹತ್
ಸತ್ಯ ಸಿದ್ಧರ ಮಾತು ಎಂದೂ ಸುಳ್ಳಾಗಂಗಿಲ್ಲ. ಅದಕ್ಕೆ ಹೇಳ್ತೇವೆ, ಸತ್ಯ ಧರ್ಮರು ಸತ್ತಾರನ್ನು ಬೇಡ,
ಹೊಟ್ಟೆ ಹುಟ್ಟಾರ
ಮತ್ತೊಂದು ಅವತಾರ ತೊಟ್ಟಾರು.
ಹೌದು ಹೌದಪ್ಪ.
ಇವತ್ತ ಸತ್ಯ ಶಂಡ್ರ ಮಾಡಿರ್ತಕ್ಕಂಥ ಕೀರ್ತಿ ನಾವು, ಇದು ಮಾನವ ಜನ್ಮ.
ಹೌದು
ಬೀರದೇವರ ಮಾಳಿಂಗರಾಯ ಅವ್ರು ಇಟ್ಟಿರ್ತಕ್ಕಂಥ ಹೆಜ್ಜೆ, ಆಡಿರ್ತಕ್ಕಂಥ ಮಾತ ಕಲಿಯುಗದ ಸದೆ ಕರಿತಲೆ ಮಾನವರು ನಾವು.
ಹೌದ್ರಪ್ಪ, ಕರಿ ಕರಿ ಮಾಡ.
ಸಾಕ್ಷಾತ್ ಹುಲಜಂತೆ ಮಟ್ಟಿಗೆ ಶಿವ ಪಾರ್ವತಿ ಬಂದು ಮುಂಡಾ ಸುತ್ತಾರಪ್ಪ ಅಂತಂದ್ರ ಅವ್ರ ಬಗ್ಗೆ ನಿಂದೆ ಮಾಡಿ ಮಾತಾಡಕ ಕೊನೆ ಮಾನವ ಜನ್ಮಕ್ಕೆ ನಾ ಏನಷ್ಟು ದೊಡ್ಡವನಲ್ಲ.
ಹೌದು ಹೌದು
ನಂದು ವಾದ ಐತಿ. ಮುಂದಿನ ಸಂಧಿಗೆ ಬಂದು ಸರ್ ಇದು ಕೊನೆಯ ಮಾನವ ಜನ್ಮ ಅಂತೇಳಿ ಅವ್ರ ಆಧಾರ ಹೇಳ್ತಾರ.
ಸರ್ ಹೇಳ್ತಾರೆ.
ಇದು ಹಿಂಗೆಲ್ಲ ಈಗ ಹೊಳ್ಳಿ ಹುಟ್ಟಿ ಬರ್ತೈತೆ ನಮ್ಮ ವಾದ ಐತಿ. ಇನ್ನು ಯಥಾ ರೀತಿ ಗುಣಿ ಸತ್ಯ ಸುಂದರ ಅಂತ ಕ್ಯಾಲಿಯ ನಾಡಿ ನಮ್ಮ ಶ್ರೇಷ್ಠ ಕಲಾವಿದರಿ ಪಳೆತ ಸಭಾಷ್ ಅಂತ ಗುರುನಾಥನ ಬೇಡಿಕೆ ಇರುತ್ತೆ.
ಹೌದು ಹೌದ್ರಿಪ್ಪ.
ಮರ್ನೇನು ಮಾತನ್ನ ಪಾಡಾಗಿದ್ದು ಚಿಕ್ಕಂಗ ಸೀರೆ ಕೂತ್ ಬಿಡ್ತಾರೆ ಅವರು.